Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಇದು ನ್ಯಾಷನಲ್ ಬೈಪಾಸ್, ಅಂದರೆ ಬೆಂಗಳೂರ್ ಟು ಬಳ್ಳಾರಿ ನ್ಯಾಷನಲ್ ಹೈವೇ ನಿಮಗೆ ಕಾಣಿಸ್ತಾ ಇದೆ ನೋಡಿ, ರಾಸ್ ರಾಷ್ಟ್ರೀಯ ಹೆದ್ದಾರಿ. ನಿಮ್ಗೆ ಅಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ ಪೆಟ್ರೋಲ್ ಬ್ಯಾಂಕ್. ಇಲ್ಲಿ ಅಂದರೆ ಅದಕ್ಕೆ ಹೊಂದಿಕೊಂಡು, ನ್ಯಾಷನಲ್ ಬೈಪಾಸ್ಗೆ ಹೊಂದಿಕೊಂಡು ಪಕ್ಕದಲ್ಲೇ ಎರಡು ಎಕರೆ ಜಮೀನಿದೆ. ಅದರಲ್ಲಿ ಒಂದು ಎಕರೆ ಕೊಡ್ತಾರೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಏಕ ಅಲ್ಲಿವರೆಗೂ ಇದೆ. ಅಂದರೆ ಬೈಪಾಸ್ ಪಕ್ಕ ಏನಾದರೂ ಪೆಟ್ರೋಲ್ ಬ್ಯಾಂಕು ಅಥವಾ ಡಾಬಾ ಅಥವಾ ಇನ್ನೂ ಯಾವುದೇ ರೀತಿ ಕಮರ್ಷಿಯಲ್ ಯೂಸ್ಗೆ ಇಟ್ಕೊಂಡು ನಿಮಗೆ ಹಿಂದೆ ಏನಾದರೂ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೋಬೋದು. ಇಲ್ಲಿಂದ ಇದೆ ನೋಡಿ, ಕಾಣಿಸ್ತಾ ಇದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿಗೆ ನೂರ ಅರವತ್ತೈದು ಅಡಿ ಸಿಗುತ್ತೆ ಫ್ರಂಟಲ್ಲಿ. ಯಾವುದೇ ರೀತಿ ರಸ್ತೆಗೆ ತೊಂದರೆ ಇಲ್ಲ. ಯಾಕೆಂದರೆ ನೀವು ಪೆಟ್ರೋಲ್ ಬ್ಯಾಂಕ್ ಮಾಡೋದಕ್ಕೆ ಒಂದು ನೂರ ಇಪ್ಪತ್ತೈದು ಅಡಿ ಇದ್ದರೆ ಸಾಕು. ನೂರ ಅರವತ್ತೈದು ಅಡಿ ಇದೆ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ಅಲ್ಲಿವರೆಗೂ ಇದೆ. ಇಲ್ಲಿಂದ ಇಲ್ಲೇ ಪಕ್ಕದಲ್ಲಿ ಪೆಟ್ರೋಲ್ ಬ್ಯಾಂಕು. ಸ್ನೇಹಿತರೆ, ನಿಮ್ಮಲ್ಲೊಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಜಮೀನು ಮಾರಾಟ ಮಾಡುವವರು, ಸಂಬಂಧಿಕರು, ಸ್ನೇಹಿತರು ಯಾರೇ ಆಗಿರಲಿ, ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಿರುತ್ತೆ, ಅವರಿಗೆ ಕೊಡಿ. ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನಲ್ಲಿ ಹೋಗಿ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ವಿಡಿಯೋ ನೇರವಾಗಿ ಬಂದು ತಲುಪುತ್ತೆ. ಆವಾಗ ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಬನ್ನಿ, ನಿಮಗೆ ಫ್ರಂಟ್ ಬೈಪಾಸ್ ತೋರಿಸ್ತೀನಿ.
ಇದೇ ಹೈಟಲ್ಲಿದೆ, ರೋಡೇ ತಗ್ಗಲ್ಲಿದೆ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.